Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲ ಅತಿಥಿ ಮಾನ್ಯರಿಗೆ ವಂದಿಸುತ್ತಾ, ಇವತ್ತಿನ ದಿವಸ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜ್ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಶಾಸಕರಾಗಿ ನನಗೆ ಆಹ್ವಾನ ನೀಡಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೆ. ಇವತ್ತಿನ ದಿವಸ ಇಂಥ ಸಂದರ್ಭದಲ್ಲಿ ಈ ತರ ನೋವಿನ ಮಾತು ಹೇಳ್ತೀನಿ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬಿಡಿ. ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ನಿಮ್ಮ ವ್ಯಕ್ತಿತ್ವವನ್ನು ನೋಡ್ತಿದ್ರೆ ನನಗೆ ನಾಚಿಕೆ ಆಗ್ತಾ ಇದೆ. What is meaning of common sense? ಏನು ಕಾಮನ್ ಸೆನ್ಸ್ ಅಂದ್ರೆ ಏನು? ಅರ್ಥ ಆಗಿಲ್ಲ. ಎಲ್ಲ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾಗಿದ್ದೀನಿ ನಾನು. ಬಹುಶಃ ನನಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಕಾಣಿಸ್ತಾ ಇದೆ. ಬಹುಶಃ ಇತ್ತೀಚೆಗೆ ಎಲ್ಲ ಕಾಲೇಜಿಗೆ ಬಂದು ನಾನು ನಿಮ್ಮ ಹತ್ರ ಮಾತಾಡ್ಬೇಕಾಗಿ ಇಷ್ಟೆಲ್ಲ ನಾವೆಲ್ಲ ಅತಿಥಿಗಳಿಗೆ ಕೂತ್ಕೊಂಡು ಮಾತಾಡ್ತಾ ಇದೀವಿ, ಅವನಾವನ ವಾಲಿಬಾಲ್ ಆಡ್ತಾನಲ್ಲಿ. ಇದೇನಾಗುತ್ತೆ ಅಂದ್ರೆ ಇಡೀ ಮುಳಬಾಗಲ್ ತಾಲೂಕಿನ ಮಾನ ಮರ್ಯಾದೆನ ಕಳೀತಾ ಇದ್ದಾರೆ ನೀವು. ನಿಮ್ಮ ಮನೆದಲ್ಲ, ನಿಮ್ ಕಾಲೇಜಲ್ಲ, ಇಡೀ ಮುಳಬಾಗಲ್ ತಾಲೂಕಿನ ಮಾನ ಮರ್ಯಾದೆನ ಕಳೀತಾ ಇದ್ದಾರೆ ನೀವು. ಅದೇನೋ ವರ್ಲ್ಡ್ ಹಾಕೋದು, ವರ್ಲ್ಡ್ ಹಾಕಿ ಇಲ್ಲಿ ಮ್ಯಾಚ್ ಅಲ್ಲಿ ನಿಮ್ ಕಾಲೇಜ್ ಮಾನ ಮರ್ಯಾದೆ ಕಾಪಾಡಿ. ಇದನ್ನ ಕಾಮನ್ ಸೆನ್ಸ್ ಅಂತ ಕರೀತಾರೆ. ಏಯ್ ಏಯ್ ಆ ಬ್ಲೂ ಶರ್ಟ್ ಒಂದು ವರ್ಷ ಮಾಡ್ತೀನಿ ಅಲ್ಲಿ. ಏನು ನೀವು? ಏಯ್, ನಿಮ್ಮ ವೇಷಗಳು, ನಿಮ್ಮ ಭೂಷಣಗಳು ನಿಮ್ಮ ವ್ಯಕ್ತಿತ್ವನ ತೋರಿಸ್ತಾ ಇದೆ. ಒಬ್ಬೊಬ್ಬ ಶಾಸಕನು ಇವತ್ತು ನಿಮ್ಗೊಂದು ಹೇಳ್ತೀನಿ ಕೇಳಿ, ನಾನು ನಿಮ್ಮ ಪ್ರಾಂಶುಪಾಲರು, ನಿಮ್ಮ ಲೈಬ್ರರಿಯನ್ನು, ನಿಮ್ಮ ಪಿ ಟಿ ಅಧ್ಯಕ್ಷರು, ನಾವ್ ನಮ್ಮ ಮೂರು ನಾಲ್ಕು ಜನ ಒಂದೇ ಕ್ಲಾಸ್ಮೇಟ್, ಡಿಗ್ರಿ ಕ್ಲಾಸ್ಮೇಟ್.
We're both one classmate. ನಾವು ಡಿಗ್ರಿನಲ್ಲಿ ನಾವು ನಾಲ್ಕು ಜನ ಒಂದೇ ಕ್ಲಾಸ್ಮೇಟ್, ಒಂದೇ ಬೇಸ್ಮೆಂಟ್ಸ್. ಲೈಫಲ್ಲಿ ಅನ್ಕೊಂಡೆ ನಾವೆಲ್ಲ ಮುಳಬಾಗಿಲು ಒಂದು ಸೇರ್ತೀವಿ ಅಂತ. ಡೆಸ್ಟಿನಿ ನಮ್ಮ ಹಣೆ ಬರ ಸೇರಿಸಿದೆ. ನಿಮ್ಮಲ್ಲಿ ಗೊತ್ತಿಲ್ಲ ನಿಮ್ಮ ಹಣೆ ಬರ ಯಾರ ಏನಾಗ್ತೀರಂತ. ಬಟ್ ಒಂದು ಹೇಳ್ತೀನಿ ಕೇಳಿ, ವ್ಯಕ್ತಿನ ಕಾಪಾಡ್ಬೇಕಂದ್ರೆ ನಿಮ್ ವ್ಯಕ್ತಿತ್ವ ಮುಖ್ಯ. ವ್ಯಕ್ತಿನ ಕಾಪಾಡ್ಬೇಕಾದ್ರೆ ವ್ಯಕ್ತಿತ್ವ ಮುಖ್ಯ. ಮೊನ್ನೆ ನನಗೆ ಎಷ್ಟು ನೋವಾಯ್ತಂದ್ರೆ, ಅಂತ ಇಂಡಿಪೆಂಡೆನ್ಸ್ ಮಾಡ್ತಾ ಇದೀನಿ, ಹಿಂದ್ಗಡೆ ಪದವಿ ಪೂರ್ವ ಕಾಲೇಜ್ ಮಕ್ಕಳು ಗಲಾಟೆ ಮಾಡ್ತಿದ್ರು, ರೋಡ್ ಶೋ ಮಾಡ್ಕೊಂತಿದ್ರಿ. ಇದಾನು ವ್ಯಕ್ತಿತ್ವ. ಅದಕ್ಕೆ ನಾನು ಡೇಟ್ ಕೊಟ್ಟಿಲ್ಲ ನಿಮ್ಗೆ ಇನಾಗ್ರೇಷನ್ಗೆ. ಇಲ್ಲಿವರೆಗೂ ಒಂದ್ ಲೆಕ್ಕ, ಇನ್ನು ಇನ್ನು ಮುಂದೆ ಇನ್ನೊಂದ್ ಲೆಕ್ಕ ಆಗುತ್ತೆ. ನಾನು ಈ ತನಕ ನಿಮ್ ಕಾಲೇಜಿಗೆ ಬಂದಿಲ್ಲ. ಇಡೀ ಮುಳಬಾಗಲ್ ತಾಲೂಕಿನ ಮಾನ ಮರ್ಯಾದೆ ಕಳೀತಾ ಇದ್ದೀರಿ ನೀವೆಲ್ಲ ಸೇರ್ಕೊಂಡು. ನೀವೆಲ್ಲ ಮೊಳಕೆಗಳು, ನೀವು ನಮ್ಮ ನಮ್ಮನ್ನು ನೆರಳ್ಕೊಳ್ಳೋರು, ಫ್ಯೂಚರ್ ನಾಯಕರು ನೀವೆಲ್ಲ. ಅದನ್ನ ಮರ್ತಿದ್ದೀರಿ ನೀವು. ಈಗ ಗೊತ್ತಿಲ್ಲ ಯಾರು ಡಿ ಸಿ ಆಗ್ತಾರೆ, ಯಾರು ಎಸ್ ಪಿ ಆಗ್ತಾರೆ, ಯಾರು ಎಂ ಎಲ್ ಎ ಆಗ್ತಾರೆ ಅಂತ. This is turning point. ಇದನ್ನ ಮರೆತು ಅಲ್ಲಿ ಐಸ್ ಕ್ರೀಮು, ಅಲ್ಲಿ ವಾಲಿಬಾಲು, ಅಲ್ಲಿ ರೋಡ್, ಏನ್ ನಾವೇನ್ ನಾವೇನ್ ಇಲ್ಲಿ ಬಂದಿದೀವ? ಗೊತ್ತಾಗ್ತಾ ಇಲ್ಲ? ಇದನ್ನ ಸಾಮಾನ್ಯ ಪರಿಜ್ಞಾನ ಅಂತ ಕರೀತಾರೆ, ಕಾಮನ್ ಸೆನ್ಸ್ ಅಂತ ಕರೀತಾರೆ. ಯಾವ ವ್ಯಕ್ತಿ ಹುಟ್ಟು ತಾಯಿನ, ಹುಟ್ಟು ಊರ್ನ, ಹುಟ್ಟು ಕಾಲೇಜಿನ ಮಾನ ಮರ್ಯಾದೆ ತೆಗಿತೀರಿ, ನೀವೆಲ್ಲರೂ ನಾವು ಅಷ್ಟೇ ಆಗ್ತೀವಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು, this is your turning point. ಇದನ್ನ ಅರ್ಥ ಮಾಡ್ಕೊಂಡು ಮುಂದಿನ ದಿವಸ ನಿಮ್ಮ ನಿಮ್ಮ ವ್ಯಕ್ತಿತ್ವನ ಕಾಪಾಡ್ಕೊಂಡ್ರೆ ಅನ್ನೋ ನನಗೆ ಭರವಸೆ ಇದೆ. ನಾನು ಈ ತೀರ್ಮಾನ ಮಾಡಿದೆ, ಎಲ್ಲಾ ಕಾಲೇಜಿಗೂ ಈ ಪ್ರತಿ ತಿಂಗಳು ಬರ್ತೀನಿ, ಎಲ್ಲಾ ಕಾಲೇಜಿಗೂ ಬರ್ತೀನಿ ಪ್ರತಿ ತಿಂಗಳ ಮೇಲೆ. ಅದೇ ಅಧ್ಯಕ್ಷನಾಗಿ, ಶಾಸಕರಲ್ಲ, ನಿಮ್ಮ ಕಾಲೇಜ್ ಅಧ್ಯಕ್ಷನಾಗಿ ಎಲ್ಲಾ ಕಾಲೇಜಿಗೂ ಬರ್ತೀನಿ. ನಾನು ಯಾವ್ಯಾವ ಕಾಲೇಜ್ಗೆ ಹೋಗಿ ಎಲ್ಲಾ ಕಾಲೇಜ್ ರಿಸಲ್ಟ್ ಕೊಟ್ಟಿದ್ದೀರಿ, ಎಲ್ಲಾ ಕಾಲೇಜ್ ನೈಂಟಿ ಏಟ್ ಪರ್ಸೆಂಟ್ ಎಲ್ಲ ತಂದಿದ್ದೀವಿ. ಕೆಲವು ಕಾಲೇಜ್ ಬರಕ್ ಆಗಿಲ್ಲ, ನನಗೆ ಟೈಮ್ ಇಲ್ಲ. ಖಂಡಿತವಾಗ್ಲೂ ಅನಿಸ್ತು ನನಗೆ ಇನ್ ಮುಂದೆ ಹೋಗ್ಬೇಕನ್ನಿಸ್ತು. ಈ ಪೀಠಗಳು, ಈ ಟೂರ್ಗಳು ಎಲ್ಲ ಬೇಕಾದ್ರೆ ನಾನು ಹೋಗ್ಬೇಕನ್ನಿಸ್ತು. ಸೊ ದಯವಿಟ್ಟು ಎಲ್ರಿಗೂ ಗೊತ್ತಿರ್ತದೆ, ಸೋಲು ಗೆಲ್ಲು. ಒಂದು ಮ್ಯಾಚ್ ಹೋದ್ಮೇಲೆ ಗೆಲ್ಬೇಕು, ಸೋಲ್ಬೇಕು. ಗೆದ್ದಿರೋ ಮುಂದಿನ ದಿವಸ ನೋಡ್ಬೇಕು ಮುಂದೆ ಏನ್ ಮಾಡ್ಬೇಕಂತ, ಸೋತಿರೋ ನೆಕ್ಸ್ಟ್ ಡೇ ಗೆಲ್ಬೇಕಂತ ನೋಡ್ಬೇಕು. ನಿಮಗೆ ಗೊತ್ತಿರ್ಲಿ, ಮೊನ್ನೆ ಕ್ರೀಡಾಪಟು ಪ್ಯಾರಿಸ್ ಅಲ್ಲಿ ವೇಟ್ ಲಿಫ್ಟರ್ ನೂರು ಕೆಜಿ ಜಾಸ್ತಿ ಆಗಿದೆ, ನೂರು ಗ್ರಾಮ್ ಜಾಸ್ತಿ ಆಗಿದ್ದಕ್ಕೆ ವಾಪಸ್ ಬಂದ್ರು. ನಮ್ಮ ತೂಕದ ಬೆಲೆ, ನಮ್ಮ ವ್ಯಕ್ತಿತ್ವ ಬೆಲೆ ಅವತ್ತು ಅಲ್ಲ ಅರ್ಥ ಆಯ್ತು. ಬಹುಶಃ ನಾಳೆ ನೀವು ಒಂದು ಸೆಮಿ ಮೀಟರ್ ಸೋತಾಗ ಆ ಸೋಲಿನ ಬೆಲೆ ನಿಮ್ಗೆ ಅರ್ಥ ಆಗುತ್ತೆ. ಟೂ ತೌಸಂಡ್ ಏಯ್ಟೀನ್ ನಾನು ಕೂಡ ಒಂದೂವರೆ ಸಾವಿರ ಓಟಿನ ಸೋತೆ, ಬಟ್ ಬಿಡ್ಲಿಲ್ಲ. ನಾನು ಇಲ್ಲೇ ಇದ್ದೆ, ನನ್ಗೆ ಗೆಲ್ಲೇಬೇಕಂತ ಹಠ ತೊಟ್ಟೆ. ಎಲ್ಲಾ ಕ್ರೀಡಾಪಟುಗಳು ಇದನ್ನ ಅಳವಡಿಸ್ಕೊಂಡ್ರೆ, ಇವತ್ತು ಸೋಲ ನಾಳೆ ಗೆಲ್ಲೋದು ಮೆಟ್ಲು ಅಂತ ಅಳವಡಿಸ್ಕೊಂಡ್ರೆ ಖಂಡಿತ ನಾವು ಗೆದ್ದೇ ಗೆಲ್ತೀವಿ. ಅದನ್ನ ಬಿಟ್ಟು ಸರ್ ನಾನು ಒಂದು ಮಾತಾಡ್ತೀನಿ ಸರ್, ನಾನು ಒಂದು ಮಾತಾಡ್ತೀನಿ ಸರ್, ಸಂಸ್ಕಾರದಲ್ಲಿರೋ ವ್ಯಕ್ತಿ ಎಷ್ಟು ಕೋಟಿ ಇದ್ರೂ ಕೂಡ ಅವ್ನು ಸಮಾನ ಅಲ್ಲ ಸರ್. ನಮ್ಗೆ ಬೇಕಾಗಿದ್ದು ಮೈನ್ ಸಂಸ್ಕಾರ ಸರ್. ಸಂಸ್ಕಾರ ಇಲ್ಲದ ವ್ಯಕ್ತಿ ನೀನ್ ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಕೂಡ ಅದು ವ್ಯಕ್ತಿತ್ವ ಅಲ್ಲ ಸರ್, ಸಂಸ್ಕೃತಿ ಅಲ್ಲ ಸರ್. ದಯವಿಟ್ಟು ಮುಂದಿನ ದಿವಸ ನೀವೇನು ಪಿ ಟಿ ಟೀಚರ್ಸ್, ನಿಮ್ಮ ಏನು ನಿಮ್ಮ ಕಾಲೇಜಿನ ಪ್ರಾಂಶುಪಾಲರು ಮತ್ತು ನಿಮ್ಮ ತಂಡ ಇದೆ, ಫಸ್ಟ್ ನೀವು ಬುದ್ಧಿ ಹೇಳಿ.
ದಯವಿಟ್ಟು ಯಾವ ಯಾವ ಅಟೆಂಡೆನ್ಸ್ ಇಲ್ಲ ಅವ್ನ ಹಾಲ್ ಟಿಕೆಟ್ ಕೊಡಕ್ ಹೋಗ್ಬೇಡಿ. ನೀವು ಅದೇ ತಪ್ಪು ಮಾಡ್ತಾರೋ. ನಿಮ್ ಕಾಲೇಜ್ ರಿಸಲ್ಟ್ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನೀವು ಅವನ್ ಯಾವನು ಅವನ್ ಕಾಲೇಜ್ಗೆ ಬಂದಿಲ್ಲ, ಅವನ್ ತಂದು ಕೂರಿಸ್ತಾ ಇದ್ರಿ ನೀವು. ಇವನ್ನೆಲ್ಲ ಫಸ್ಟ್ ಒಂದು ಓಡಿಸಿ, ಅವ್ರಿಗೆ ಅರ್ಥ ಆಗಲಿ ಸೋಲಿನ ಬೆಲೆ. ಅದನ್ ಬಿಟ್ಟು ಅಡ್ಜಸ್ಟ್ಮೆಂಟ್ ಯಾವಾಗ ಹೋಗ್ತೀವೋ ಖಂಡಿತವಾಗ್ಲೂ ಅದು ಅರ್ಥ ಆಗಲ್ಲ. ಎಲ್ಲ ನನ್ನ ಪದವಿ ಪೂರ್ವ ಕಾಲೇಜಿನ ಎಲ್ಲ ನನ್ನ ತರುಣ ತರುಣಿಯರು, ಇವತ್ತು ದೇಶ ಅರವತ್ತೆರಡು ಪರ್ಸೆಂಟ್ ನಿಮ್ ಕೈಲಿದೆ. ಸಿಕ್ಸ್ಟಿ ಟೂ ಪರ್ಸೆಂಟ್ ಯುವ ಜನಾಂಗ ಭಾರತ ದೇಶದಲ್ಲಿ ಇದ್ದೀವಿ ನಾವು. ಬಟ್ ಒಂದು ಚಿನ್ನ ಪದಕ ತಗೊಳಕ್ಕೆ ಹೋಗ್ತಾ ನಮ್ ಕೈಲಿ ಆಗಿಲ್ಲ. Because ಕೇಳಿ, ಇದೇ ಕಾರಣ. ನನ್ನ ಮೊನ್ನೆ ಬಂದ ಪ್ಯಾರಿಸಲ್ಲಿ ಏನಾದ್ರು ಒಂದು ಚಿನ್ನದ ಪದಕ ಬಂತ ನಮ್ಗೆ ಬಂದಿಲ್ಲ. ಯಾಕೆ ಹೇಳಿ? ನಮ್ಮಲ್ಲಿ ಇಲ್ಲ, ಅದು ತಗೊಂಬೇಕಂತ ಇಲ್ಲ. ಯಾವೊಂದೋ ಆಟ, ಯಾವೊಂದೋ ಪಾಠ, ಯಾವೊಂದು. ಯಾಕೆ ನಾವು ಗೌರ್ಮೆಂಟ್ ಕಾಲೇಜು. ಒಂದ್ಸರಿ ಹೋಗಿ ಪದವಿ ಪೂರ್ವ ಕಾಲೇಜು, ನೀವು ಪ್ರೈವೇಟ್ ಕಾಲೇಜ್ ವಿಸಿಟ್ ಮಾಡಿ, ಆ ಶಿಸ್ತು ನೋಡಿ. ನಮ್ಮಲ್ಲಿ ಯಾಕಿಲ್ಲ? ಇದೇ ಪದವಿ ಪೂರ್ವ ಕಾಲೇಜು ಓದಿರ್ತಕ್ಕಂಥ ವ್ಯಕ್ತಿ ಶಾಸಕನಾಗಿಲ್ವಾ, ಪ್ರಾಂಶುಪಾಲರಾಗಿಲ್ವಾ, ಲೈಬ್ರರಿಯನ್ ಆಗಿಲ್ವಾ, ಪಿ ಟಿ ಆಗಿಲ್ವಾ? ಅವ್ರಿಗಿರೋದೇನು, ನಮ್ಗೆ ಇಲ್ಲದೇನು? ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ದಿವಸ ನಾವು ಏನಾದ್ರೂ ಮಾಡ್ಬೋದು. ಮುಳಬಾಗಿಲಿಗೆ ಏನಾದ್ರು ದುಡ್ಡು ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು, ಯಾರು ಇಲ್ಲಿ ಬಂದಿಲ್ಲ, ಏನಾದ್ರೂ ಮಾಡ್ಬೇಕಂತ ಬಂದಿದೀವಿ. ನಾವೆಲ್ಲ ಕೈ ಜೋಡಿಸ್ಬೇಕು. ಇವತ್ತು ನಿಮ್ಮ ಕೈಲಿದೆ ಮುಳಬಾಗಿಲ ಒಂದು ಅಭಿವೃದ್ಧಿ ಇರ್ಬೋದು, ಒಂದು ಕನಸು ಇರ್ಬೋದು, ನಿಮ್ ಕೈಲಿದೆ. ದಯವಿಟ್ಟು ಈ ಕನಸನ್ನು ನನಸು ಮಾಡಕ್ ಹೋಗ್ಬಿಡಿ. ಏನಾದ್ರೂ ಈ ಮುಳಬಾಗಿಲು ಮಾಡ್ಬೇಕು. ನಾವು ಮಾಡ್ಬೇಕಾದ್ರೆ ನಾವು ಒಬ್ಬರಿಂದ ಸಾಧ್ಯ, ನಾವೆಲ್ಲ ಕೈ ಜೋಡಿಸ ಮಾಡ್ಬೋದು. ಇನ್ನೊಂದ್ಸರಿ ಈ ತರ ಕಾರ್ಯಕ್ರಮ ಆದಾಗ ಯಾರೋ ಅಲ್ಲಿ ಮಾತಾಡ್ತಾ ಇದ್ದಾರೆ, ಯಾರೋ ಇದು ಮಾಡೋದು, ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಮೊನ್ನೆ ಲಾಠಿ ಚಾರ್ಜ್ ಆಯ್ತು, ಪೊಲೀಸರು ಹೊಡಿತಾರೆ, ಅನ್ನ ಐತೆ, ನಂಗೆ ನೋವಾಯ್ತು ನನಗೆ. ಅಲ್ಲಿ ಇಂಡಿಪೆಂಡೆನ್ಸ್ ಮಾಡ್ತೀವಿ, ಹಿಂದ್ಗಡೆ ರೌಡಿಸಂ ಮಾಡ್ಕೊಂತಾರೆ. ಇದ ನಮ್ಮ ಸಂಸ್ಕೃತಿ, ಇದ ನಮ್ಮ ತಂದೆ ತಾಯಿ ಕೊಡ್ತಕ್ಕಂಥ ಗೌರವ, ಇದ ನಮ್ಮ ಕಾಲೇಜ್ ಕೊಡ್ತಕ್ಕಂಥ ಗೌರವ. ಇದನ್ನ ನೋವಿಂದ ಹೇಳ್ತಾ ಇದ್ದೀನಿ. ನಾನೇ ಕೋಲತ್ಕೊಂಡ್ ಬರ್ಬೇಕು ಅನ್ಕೊಂಡಿದ್ದೆ, ಮೀಡಿಯಾ ಇದೆ, ಬರಕ್ಕಾಗಲ್ಲ. ಮೀಡಿಯಾ ಇದೆ, ಬರಕ್ಕಾಗ್ಲಿಲ್ಲ. ನಾನು ಹೋಗ ಎದ್ದೇಳ್ದೆ ಕೋಲತ್ಕೊಂಡು ಬರೋಣ ಅಂತ. ದಯವಿಟ್ಟು ಇನ್ನೊಂದ್ ದಿವಸ ಇದು ಮರುಕಳಿಸಬಾರ್ದು. ನಮ್ಮ ನಮ್ಮ ಮುಳಬಾಗಿಲ ಯಾಕೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗಂಗರು ಮತ್ತು ಕದಂಬರು, ಗಂಗರು ಮತ್ತು ಕದಂಬರು ಆಡಿರ್ತಕ್ಕಂಥ ನಾಡು ನಮ್ದಿದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಮೂಡಲಬಾರದು, ಅದಕ್ಕೊಂದು ಗೌರವ ಇದೆ. ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಇದಕ್ಕೆ ಇತಿಹಾಸ ಇದೆ. ಇಡೀ ದೇವರ ನಾಡು ಕೌನೂರು ನಮ್ದು. ಇಂಥವದನ್ನ ನಾವು ಪ್ರಶಂಸೆ ಬಿಟ್ಟು ನಮ್ಮ ವ್ಯಕ್ತಿತ್ವ ನಾವು ಹಾಳು ಮಾಡ್ಕೊಂಡ್ರೆ ನಮ್ಮೂರ್ ಬಗ್ಗೆ ಯಾರು ಮಾತಾಡ್ತಾರೆ? ಎಲ್ಲೋ ಪಕ್ಕದಲ್ಲಿ ಹುಟ್ಟಿ ನಾನೇ ಬಂದು ನಿಮ್ಗೆ ಗೌರವ, ನಮ್ಮೂರ್ ಬಗ್ಗೆ ಅಷ್ಟು ಗೌರವ ಮಾತಾಡ್ತೀನಿ ನಾನು. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ, ಮುಳಬಾಗಿಲು ನನ್ನ ಆಸ್ತಿನ ಪಾಸ್ತಿನ ಇವತ್ತು ಹಾಳು ಮಾಡಕ್ ಹೋಗ್ಬೇಡಿ. ನಿಮ್ ಕೈಲಿದೆ ಈ ಮುಳಬಾಗಿಲು, ನಿಮ್ ಕೈಲಿ ಮುಳಬಾಗಿಲು ಇದು.
ಎಲ್ಲರೂ ಫೋಕಸ್ ಮಾಡಿ. ನಾಳೆ ಡಿ ಸಿನೋ ಎಸ್ ಪಿನೋ ತಹಸೀಲ್ದಾರು ಆಗಿ ನಮ್ಮೂರ್ಗೆ ವಾಪಸ್ ಬಂದ್ರೆ ಆ ರೆಸ್ಪೆಕ್ಟ್ ನಿಮ್ಗೆ ಬೇರೆ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ಒಳ್ಳೇದಾಗ್ಲಿ. ನಾನು ಮೂರು ದಿವಸ ಎಷ್ಟು ದಿವಸ ಬೇಕಾದ್ರೆ ಅಷ್ಟು ದಿವಸ ಪೊಲೀಸರು ಆಗ್ತೇನೆ ಇಲ್ಲಿ. ಯಾವ್ದು ಅಹಿತ ಘಟನೆಗೆ ನೀವು ಒಳಗಾಗ್ಬೇಡಿ. ಗೆದ್ದವರು ಮುಂದೆ ಹೇಗೆ ಗೆಲ್ಬೇಕಂತ ಟ್ರೈ ಮಾಡಿ, ಸೋತಿರ್ತಕ್ಕಂಥವ್ರು ನೆಕ್ಸ್ಟ್ ಇಯರ್ ಯಾವ ರೀತಿ ಗೆಲ್ಬೇಕಂತ ಟ್ರೈ ಮಾಡಿ ಅಂತ ಹೇಳ್ತಾ ಈ ಉದ್ಘಾಟನೆಗೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ. ನನಗೆ ಆಕ್ಚುಲಿ ಕೇಳ್ತಾ ಇದ್ರು ವಾರದಿಂದ ಬನ್ನಿ ಬನ್ನಿ ಅಂತ, ನನಗೆ ಬರಕ್ಕಾಗಿಲ್ಲ. ಯಾಕೆ ಹೇಳಿ? ಯಾಕೋ ಇಷ್ಟ ಆಗಿಲ್ಲ ಬರಕ್ಕಿಲ್ಲಿ. ಇನ್ನು ನಾನು ಲಾಸ್ಟ್ ಇವತ್ತು ಮಾಡ್ಲೇಬೇಕು, ಅದಕ್ಕೆ ಬಂದಿದ್ದೀನಿ. ಇನ್ನೊಂದ್ ದಿವಸ ಶಾಸಕರಿಗೆ ನೋವಾಗಬಾರ್ದು ಅಂತ ನಡ್ಕೊಳ್ಳಿ ಅಂತ ಹೇಳಿ ನೋವಾಗ್ದಂಗೆ ನಿಮ್ಮೆಲ್ಲರೂ ವಂದಿಸ್ತಾ, ಎಲ್ಲಾ ತರುಣ ತರುಣಿಯರು ವಂದಿಸ್ತಾ, ಸೊ ಮುಂದಿನ ದಿವಸದಲ್ಲಿ ದೊಡ್ಡ ಕನಸು ಕಾಣಿ, ಆ ಕನಸನ್ನು ಮುಟ್ಟೋ ತರ ಇರ್ಲಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ ತಂದೆ ತಾಯಿಗೆ ಒಳ್ಳೆ ಗೌರವ ತಂದ್ಕೊಡಿ. ನೀವು ಕೊಡ್ತಕ್ಕಂಥ ದೊಡ್ಡ ಒಂದು ಗಿಫ್ಟ್ ಏನಂದ್ರೆ ನೀವು ಗೌರವ ತಂದ್ಕೊಡಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಂಸ್ಕಾರ ಬರಬೇಕು ಅಂತ ಹೇಳಿದ್ರೆ ತನ್ನ ಚಾಕು ಚಚ್ಚತೆಯಿಂದ ನಡ್ಕೋಬೇಕು ಎಲ್ಲ ಕಡೆಗೂ. ಜೊತೆಗೆ ಸೋಲೆ ಗೆಲುವಿನ ಮೆಟ್ಟಲು, ಶಿಸ್ತಿಲ್ದಿದ್ರೆ ಸಾಧನೆ ಕೂಡ ಮಾಡ್ಲಿಕ್ಕೆ ಆಗಲ್ಲ ಅಂತ ಬಹಳ ಅರ್ಥಪೂರ್ಣವಾಗಿ ನಮ್ಮ ಶಾಸಕರು ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ನಾವು ಪಾಲಿಸ್ತೀವಿ ಅಂತ ನಿಮ್ ಪರವಾಗಿ ನಾನು ಅವ್ರ ಅವ್ರಿಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ ಸರ್. ಈಗ ಮೂಡಿಸಿ ತಾಲೂಕಲ್ಲಿ ಈ ಉನ್ನತ ಸ್ಥಾನಕ್ಕೆ ಏರ್ಬೇಕು ತುಂಬಾ ಶ್ರಮ ಪಟ್ಟಿದ್ದಾರೆ.
ಸರ್, ಎಲ್ಲ ಸ್ವಲ್ಪ ಸೈಡಿಗೆ ಬಂದ್ಬಿಟ್ರೆ ಎಲ್ಲಾರ್ದು ತಗೊಳ್ಳೋಣ ಸರ್.
ಮತ್ತು ನಮ್ಮ ಪದವಿ ಪೂರ್ವ ಈ ಕ್ರೀಡಾಕೂಟಕ್ಕೆ ಮೂರು ದಿನ ಕೂಡ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಭೋಜನ ವ್ಯವಸ್ಥೆ ಮಾಡಿದ್ದಾರೆ.
ಅಣ್ಣ, ನಿಂತ್ಕೊಳ್ರಿ ಸರ್. ಈ ಕಡೆ ನೋಡಿ
ಒಂದು ನಮ್ಮ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆಯಿಂದ ಕೃತಜ್ಞತಾ ಮನೋಭಾವದಿಂದ ಒಂದು ಸಣ್ಣ ಸನ್ಮಾನ ಅಷ್ಟೇ ಸರ್, ದಯವಿಟ್ಟು ಸ್ವೀಕಾರ ಮಾಡಬೇಕು.
ಸ್ವಲ್ಪ. ಕ್ಯಾಮ್ರಾ ಹಿಂದೆ ತಗೊಳ್ಳಿ ಸರ್. ಓಕೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.